ಯಾರು ಗುರು ಇವರು? ಅವ್ರು ಯಾರು ಕೇಳೋದೇ ಇಲ್ಲ ಅನ್ಸುತ್ತೆ ಇಲ್ಲಿ. ಜಾಕೆಟ್ಸ್ ಹ್ಯಾಂಗರ್ಸ್ ಎಲ್ಲ ಇದೆಯಲ್ಲ. ರೋಡ್ಗಳು ಮಾತ್ರ ಸೆಕ್ಸಿ ಇದೆ ನೋಡಿ ಸ್ನೇಹಿತರ. ಕರ್ನಾಟಕ ರೋಡ್ ಹೆಂಗಿತ್ತು, ತಮಿಳ್ನಾಡು ರೋಡ್ಗಳು ಹೆಂಗಿದೆ. ಎರಡನೇ ಸಲ ಇವತ್ತು ರೋಡ್ ಮಿಸ್ ಆಗಿರೋದು. ಹಾಯ್ ದರ್ಶನ್, ನಮಸ್ಕಾರ.
ಹಲೋ ಹಲೋ, ನಮಸ್ಕಾರ. ಚೆನ್ನಾಗಿ.
ಇವರು ನಮ್ಮ ದರ್ಶನ್ ಅಂತ, ನನ್ನ MBA classmate, ಹೊಸಕೋಟೆಯಿಂದ ಬಂದಿದ್ದಾರೆ.
ಗ್ಲೌಸು ಮತ್ತು ಮೊಬೈಲ್ ಹೋಲ್ಡರು ಇವತ್ತು ನಿನ್ನೆ ಬರಬೇಕಾಗಿತ್ತು, ಬಂದಿಲ್ಲ.
ಹಾಂ ಹಾಂ, ಯಾವ್ದು ಆರ್ಡ್ರ್ ಮಾಡಿದ್ಯಾ? ಬೋಬೋದಾ?
ಇದು ಬೋಬೋದು, ಇದು ಗೇಟರ್ಸು.
ಹಾಂ
ಫೋನ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ ಅವರು ಆ್ಯಪಲ್ದವರು.
ಹಾಂ, ಹೋಗ್ಲಿ ಬಿಡು. ಸರಿ ಹೋಗೋಣ. ಹಲೋ, ಬಿಡ್ತೀರಾ ಬ್ರೋ ಮನೆ? ಎಲ್ಲಿ ಬರ್ತೀರಾ? ಎಲ್ಲಿ ಬರ್ತೀರಾ? ಇದು ಸಿಗೋಣ ಬ್ರಿಡ್ಜ್ ಹತ್ರ ಸ್ಟಾರ್ಟಿಂಗ್. ಓಕೆ ಓಕೆ, ಸಂಚಾರಿ. ಹಾಂ ಸರಿ, ನಿಧಾನಕ್ಕೆ ಹೋಗ್ತಾ ಇರ್ತೀವಿ, ಬನ್ನಿ. ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ಈ ರೇಂಜಿಗೆ ಸೌಂಡ್ ಮಾಡ್ತಾ ಇದೆ ಗಾಡಿ, ಪಾಪ ಎಲ್ಲರೂ ಬೈಕೊಂತಾರೇನೋ. ಅರೇ ಜಂಗೆ, ಗುಡ್ ಮಾರ್ನಿಂಗ್, ಶುಭೋದಯ ಸ್ನೇಹಿತರ. ಹೊಸ ರೈಡ್ಗೆ ಸ್ವಾಗತ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು, ದರ್ಶನ್ ಮತ್ತು ಪ್ರವೀಣ್ ಅವ್ರು ಸೇರಿಕೊಂಡು ರಾಕಿ ರಿಡ್ಜ್ ಕೆಫೆಗೆ ಬ್ರೇಕ್ಫಾಸ್ಟ್ ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಎಲ್ಲಿರೋದು ಅಂದರೆ ಅದು ತಮಿಳ್ನಾಡು ಅಲ್ಲಿರೋದು. ನಮ್ಮ ಮನೆಯಿಂದ 70 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನೋ ಚೆನ್ನಾಗಿದೆ ಅಂತ ಹೇಳ್ದ ದರ್ಶನ್. ಸರಿ ಮಗ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲೂ ರೈಡ್ ಬೇರೆ ಹೋಗಿದ್ದಿಲ್ಲ. ನಾನು ಅವ್ನು ಸೇರಿಕೊಂಡು ಹೊಸ ಗಾಡಿ ಅಣ್ಣ, ಹೊಸ ಜಾಕೆಟು, ಹೊಸ ಬೂಟ್ಸು ಎಲ್ಲ ತಗೊಂಡು ಮೇಲೆಲ್ಲ ಹೋಗಿ ಬಂದ್ಬಿಟ್ಟಿದ್ದಾನೆ. ಇನ್ನೊಬ್ರು ಬರ್ಬೇಕಿರೋ. ಪ್ರವೀಣ್ ಅವ್ರು ಬಂದರು ಸ್ನೇಹಿತರ, ನೋಡೋಣ ಬನ್ನಿ. ಬಾರೋ ಬನ್ನಿ ಬ್ರೋ ಹೋಗೋಣ. ಇವರಿಬ್ರು ಜೊತೆ ಇವತ್ತೇ ಫಸ್ಟ್ ಟೈಮ್ ರೈಡ್ ಹೋಗ್ತಾ ಇರೋದು. ಎಷ್ಟೋ ತಿಂಗಳುಗಳಿಂದ ಹೋಗೋಣ ಹೋಗೋಣ, ಅಲ್ಲೋಗೋಣ ಇಲ್ಲೋಗೋಣ ಅಂದ್ಕೊಂಡು ಪ್ರವೀಣ್ ಅವರಂತೂ ನಾನು ಹೋದಾಗೆಲ್ಲ ಮೆಸೇಜ್ ಆಗ್ತಾಯಿದ್ರು. ಕೊನೆಗೂ ಟೈಮ್ ಕೂಡ ಬಂತು, ಹೋಗ್ತಾ ಇದೀವಿ ಇವಾಗ ರೈಡು. ಈ ಹೊಸೂರು ರೋಡ್ ಅಂತೂ ಯಾಕೆ ಕೇಳ್ತೀರಾ, ಬನ್ನಿ ಹೆಂಗಿದೆ ನೋಡೋಣ ಹೊಸೂರು ರೋಡು. ಯಪ್ಪ, ಯಪ್ಪ. ನೋಡಿ ಸ್ನೇಹಿತರ, ಹೊಸ ಬೂಟ್ಸು ಸೋಲೇಸ್ ಅವ್ರದ್ದು ಅಡ್ವೆಂಚರ್ ಎಕ್ಸ್ ಅಂತ. ಚೆನ್ನಾಗಿದೆ ಬೂಟ್ಸು. ಇದು ಚೆಕ್ ಮಾಡೋಣ ಅಂತಾನೆ ಇವತ್ತು ರೈಡ್ ಹೋಗ್ತಿರೋದು ಅರ್ಧ. ಏ ಥರ
ಗೇಟರ್ ಗೇಟರ್ ಎಕ್ಸಾರ್ ಅದು.
ಯಾವುದು ಅದು? ಹಾಂ ಸರಿ ಸರಿ. ನೋಡಿ, ಇದಕ್ಕೆಲ್ಲ ಬ್ಲ್ಯಾಕ್ ಅಲಾಯ್ಸ್ ಕೊಟ್ಬಿಟ್ಟಿದ್ದಾರೆ. ಲೂಬ್ ಹೊಡಿದ್ರೆ, ಆಯಿಲ್ ಹಾಕಿದ್ರೆ ಏನಾದರೂ ಚೈನ್ಗೆ ಏನು ಗೊತ್ತಾಗಲ್ಲ ಅಷ್ಟು. ನಂದು ಎದ್ದು ಕಾಣಿಸುತ್ತೆ, ಗೋಲ್ಡ್ ಇರೋರು ಬ್ಲ್ಯಾಕ್ ಆಗೋಗುತ್ತೆ. ರೀಸೆಂಟಾಗಿ
ರೀಸೆಂಟಾಗಿ ಇಲ್ಲ ಬ್ರೋ, ಎಲ್ಲೂ ಹೋಗಿಲ್ಲ.
ನಾನು ಮೊನ್ನೆ ಕಾರಲ್ಲಿ ಮಡಿವಾಳ ಚಿಕ್ಕ ತಿರುಪತಿ ಕ್ರಾಸ್ ಇದೆಯಲ್ಲ, ರೋಡೇ ಚೆನ್ನಾಗಿಲ್ಲ.
ಆಫ್ ಆಗಿಬಿಡ್ತಾ, ಆಫ್ ಆಗಿಬಿಡ್ತಾ.
ಹಾಂ, ಆಫ್, ಸ್ಕ್ರೀನ್ ಮಾತ್ರ ಆಫ್ ಆಗುತ್ತೆ ಅದಷ್ಟೇ. ಲೈಟ್ ಬರ್ತಿದೆಯಲ್ಲ, ರೆಕಾರ್ಡ್ ಆಗ್ತಿದೆ ಅಂತ ಆಗ್ತಾ ಇದೆ. ಏನೋ ಇದು ರೋಡು, ಇದೆಲ್ಲ ಮಾಲೂರ್ಗೆ ತಾನೇ ಸೇರಿರೋದು. ಅಜ್ಜಿ ಮಾಡ್ಸೋಕ್ ರೋಗ ರೋಡ್ಗಳನ್ನ. ಯಾರು ಗುರು ಇವರು? ಅವ್ರು ಯಾರು ಕೇಳೋದೇ ಇಲ್ಲ ಅನ್ಸುತ್ತೆ ಇಲ್ಲಿ. ಕೇಳಿದ್ರು ಏನು ಯೂಸು? ಓ ಮೈ ಗಾಡ್, ಓಯ್ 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 ಓಯ್, ಓ ಮೈ ಗಾಡ್, ಓಯ್ ಬಿಟ್ಟೆ ಬಿಟ್ಟೆ ಬಿಟ್ಟೆ. ಈ ರೋಡಲ್ಲಿ ಆ್ಯಂಬುಲೆನ್ಸ್ ಏನಾದರೂ ಹೋದರೆ ಅಷ್ಟೇ ಅವ್ರ ಕತೆಗಳು ಪಾಪ. ಮಾಲೂರಿಂದ ಅಪೋಲೋಗೆ, ಜಯದೇವಾಗೆಲ್ಲ ಕರ್ಕೊಂಡು ಹೋಗ್ಬೇಕಂದ್ರೆ ಈ ರೋಡ್ ಹತ್ರ. ಎಮರ್ಜೆನ್ಸಿ ಟೈಮ್ಸಲ್ಲೆಲ್ಲ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ. ಬಂದ್ಬಿಡು ಈ ಕಡೆಗೆ ಲೇ ಅಪ್ಪ. ಇನ್ನೊಂದು ಸ್ನೇಹಿತರೆ, ಈ ರೋಡಲ್ಲಿ ಜಾಸ್ತಿ ಲಾರಿಗಳು, ಹೊಸೂರು ರೋಡಲ್ವಾ, ಲಾಜಿಸ್ಟಿಕ್ಸ್ ಎಲ್ಲ ಜಾಸ್ತಿ ಈ ರೋಡಲ್ಲೇ ಟ್ರಾನ್ಸ್ಪೋರ್ಟೇಷನ್ ಆಗೋದು. ದಾಬಾಸ್ಪೇಟೆಯಿಂದ ಬಂದು ಈ ಕಡೆ ಎಲ್ಲ ಹೋಗ್ತಾರೆ, ಚೆನ್ನೈ ಹೈದರಾಬಾದಿಂದ ಎಲ್ಲ. ಇವನ್ ಡಾಮಿನಾರ್ ದರ್ಶನ್ದು ಕಷ್ಟ ಆಗುತ್ತೆ ಒಂದು. ನೋಡಿ ಸ್ನೇಹಿತರ, ಕರ್ನಾಟಕ ರೋಡ್ ಹೆಂಗಿತ್ತು, ತಮಿಳ್ನಾಡು ರೋಡ್ಗಳು ಹೆಂಗಿದೆ. ಏನಿದು ಇಷ್ಟು ಅರ್ಧ ಗಂಟೆಯಲ್ಲಿ ಬಂದ್ಬಿಟ್ವಿ. This is Hosur. KFC ಎಲ್ಲ ಐತಲ್ಲಪ್ಪ, obviously this is city bro.
ಸ್ವಲ್ಪ ಅಣ್ಣ ಕೊಂಚಂ ಸಿಕ್ರಮ ಪೊಂಗನ ತೆಲುಗು ಬರ್ತಾ ಇದೆ. ಅಣ್ಣ ಒಂದು ಚಿಕ್ಕ ಟೀ ಬ್ರೇಕ್ ತಗೊಂಡು ಸಂಚಾರಿ ಅವ್ರಿಗೆ ಕಾಲ್ ಮಾಡಿದ್ವಿ. ಅವ್ರು ಇನ್ನೂ ಲೇಟ್ ಆಗುತ್ತೆ ಬರೋದು, ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಬಿಟ್ಟಿದ್ದಾರಂತೆ. ಸೊ ನಾವು ನಿಧಾನಕ್ಕೆ ಹೋಗ್ತಾ ಇರ್ತೀವಿ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಿಜ ಈ ಕಡೆ ರೋಡುಗಳೆಲ್ಲ ಮೆಚ್ಚಬೇಕು ಸ್ನೇಹಿತರ. ನಾನು ತಮಿಳ್ನಾಡಿಗೆ ಬಂದರೆ ರೋಡುಗಳನ್ನೇ ಜಾಸ್ತಿ ಹೊಗಳೋದು. ನಾವು ಮಾಲೂರು ಕಡೆಯಿಂದ ಬಂದ್ರಲ್ವ, ಅದಕ್ಕೆ ನಾವು ಹೊಸೂರ್ಗೆ ಹೋಗಿ ಬಂದ್ವಿ. ಬೆಂಗಳೂರಿಂದ ಬರೋರ್ಗೆ ಎಲ್ಲೋ ಎಲೆಕ್ಟ್ರಾನಿಕ್ ಸಿಟಿ ಕಡೆಯಿಂದ ರೋಡ್ ಇದೆಯಂತ ಈ ಕಡೆ ರಾಯಕೊಟ್ಟಾಯಿ. ರೋಡುಗಳು ಮಾತ್ರ ಸೆಕ್ಸಿ ಇದೆ. ಆಹಾ, ಪರೋಟ ಸ್ಮೆಲ್ಲು. ಅಷ್ಟೊತ್ತಲ್ಲಿ ಬೆಳಿಗ್ಗೆ 7 ಗಂಟೆಗೆಲ್ಲ ಪರೋಟ ತಿಂತಾರೆ ಸ್ನೇಹಿತರೆ ಈ ಕಡೆ ಎಲ್ಲ ಟಿಫನ್ಗೆ. ರೋಡ್ಗಳು ಬರೀ ಮಿಸ್ ಆಗೋದೆ ಸ್ನೇಹಿತರ. ನೋಡಿ ಇವಾಗ ಎಷ್ಟೋ ಮುಂದೆ ಬಂದ್ಬಿಟ್ಟಿದೀವಂತೆ, ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ ಇವಾಗ. ಹಾ, ಹೊಡ್ಕೊಂಡು ಹೋಗ್ಬಿಟ್ಟಿದೀವಿ ಅವಾಗೆ. ಒಳ್ಳೆ ರ್ಯಾಪೋ ಅಲ್ಲಿ. ಓಹೋ, ಜಾಸ್ತಿನೇ ಮುಂದೆ ಬಂದ್ಬಿಟ್ಟಿದೀವಿ. ಇಲ್ಲೇ ಲೆಫ್ಟ್ ತಗೋಬೇಕಾಗಿತ್ತ ನಾವು. ಆಲ್ಮೋಸ್ಟ್ 5 ಕಿಲೋಮೀಟರ್ಸ್ ಮುಂದೆ ಹೋಗ್ಬಿಟ್ಟಿದೀವಿ. ಅನುಸೋಣಾಯಿ ಎರಡನೇ ಸಲ ಇವತ್ತು ರೋಡ್ ಮಿಸ್ ಆಗಿರೋದು. Country roads. Time ನೋಡಿ ಇವಾಗ 9:06 ಸ್ನೇಹಿತರ. ಹೆಂಗಿದೆ ನೋಡ್ರಿ ಇವಾಗ ಕ್ಲೈಮೇಟು. ಅಷ್ಟು ಚಳಿನೂ ಆಗ್ತಾ ಇಲ್ಲ. ಯಾರೋ ಮೂರು ನಾಮ ಇಟ್ಟಿದಾರ ಬೆಟ್ಟದ ಮೇಲೆ. Finally reached Rocky Ridge Cafe. ಕ್ಲೋಸ್ಡಾ? Finally reached Rocky Ridge Cafe guys. Bikes ನೋಡಿ ಲೈನಪ್ಸ್ ಹೆಂಗಿದೆ ಇಲ್ಲೆಲ್ಲ. ಅದ್ಯಾವ್ದದು ಹಾರ್ಲೆ ಬಾಬರ 750 ಅಲ್ಲ, ಹೌದಾ? ಏನು ಆದಿತ್ಯ ಹತ್ರ ಇದೆಯೋ ಅದು? ಆದಿತ್ಯ ರೆಡ್ಡಿ ಇದಾನ ಮನೇಲಿ ಕುತ್ಕೊಂಡು.
ಅವನು ಎಲ್ಲವನೇ ಬರ್ಬೇಕಾ?
Apache RTX, Himalayan, Tiger 900. ಹಾಂ, RTX ಅಲ್ಲ. Play with them at your own risk. ಲೇ, ಇಲ್ಲಿದೆ ಬಾರಲ್ಲ ಈ ಗೇಟು. ಓ, ಚಿಕನ್ ಎಲ್ಲ ಇದೆ. ತಟ್ಟೆ idli, vada, dosa, paratha, paneer, omelette, bread omelette, scrambled eggs, chicken sausage, nuggets, ice cream, cold drinks, shakes, juice ಎಲ್ಲ ಇದೆ ಸ್ನೇಹಿತರೆ ಇಲ್ಲಿ. ಜಾಕೆಟ್ಸ್ ಹ್ಯಾಂಗರ್ಸ್ ಎಲ್ಲ ಇದೆಯಲ್ಲ, ಹೆಲ್ಮೆಟ್ ಇಡೋಕ್ಕೆ ಇದು ಜಾಗ ಎಲ್ಲ.
ನೋಡಕ್ಕೆ ಬಿಗ್ ಬೇರ್ ಬೆಂಗಳೂರು ಥರನೇ ಅಲ್ಲ ಅವ್ರು ನೋಡಕ್ಕೆ.
ಹಾಂ ಹಾಂ ಹಾಂ, ಕರೆಕ್ಟ್.